ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಕಾಯುತ್ತಿರುವ ವ್ಯಕ್ತಿ ಅವ್ರು ಮತ್ತೆ ನಿಮ್ಮ ಲೈಫಿಗೆ ಬರ್ತಾರಾ, ಮತ್ತೆ ನಿಮ್ಮ ಜೀವನಕ್ಕೆ ಬರ್ತಾರಾ ವಾಪಸ್, ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ತುಂಬ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಹಾಗೆ ನನ್ನ ಹಳೆ ವಿಡಿಯೋಗಳನ್ನ ಸಹ ನೋಡಬಹುದು. ಇದು ಟೈಮ್ಲೆಸ್ ಆಗಿರುತ್ತೆ, ನೀವು ಯಾವಾಗ ನೋಡಿದ್ರೂ ಅನ್ವಯಿಸುತ್ತೆ. ಈಗ ಯಾರಿಗೋ ವೆಯ್ಟ್ ಮಾಡ್ತಾ ಇದ್ದೀರಾ, ತುಂಬ ದಿನದ ಪರಿಚಯ ಇತ್ತು, ಯಾವುದೋ ಕಾರಣ ಇಲ್ಲದೆ ನಿಮ್ಮಿಂದ ದೂರ ಆಗಿದ್ದಾರೆ, ಮತ್ತೆ ಅವರು ವಾಪಸ್ ಬರ್ತಾರಾ, ನಿಮ್ಮ ನೆನಪಿದೆಯಾ ಅವ್ರಿಗೆ? ಹಾಗೆ ಯೋಚನೆ ಮಾಡ್ತಾ ಇರೋರು ನೀವಾಗಿದ್ದರೆ ನಿಮಗೋಸ್ಕರ ಈ ರೀಡಿಂಗ್ ತಗೊಂಡು ಬಂದಿದ್ದೀನಿ. ಈಗ ಏನು ಬರುತ್ತೆ ಇದರಲ್ಲಿ ನೋಡೋಣ. ಸೆಂಟ್ರಿಂಗ್, ಮತ್ತೊಂದು ಚೇಂಜ್, ಫೇತ್ ಬರ್ತಾ ಇದೆ. ಆ ವ್ಯಕ್ತಿನ ನೀವು ತುಂಬ ನಂಬ್ಕೊಂಡಿದ್ರಿ, ಯಾವುದೋ ಜನ್ಮದ ಅದೃಷ್ಟದಿಂದ ಈ ವ್ಯಕ್ತಿ ನನ್ನ ಲೈಫಿಗೆ ಬಂದಿದ್ದಾರೆ ಹಾಗೆಲ್ಲ ನೀವು ಅಂದ್ಕೊಂಡಿದ್ರಿ. ಅವರು ನಿಮಗೆ ತುಂಬ ಪ್ರಾಮಿಸ್ಗಳನ್ನ ಮಾಡಿದರು, ತುಂಬ ನಂಬಿಸಿದ್ರು. ಯಾವುದೇ ಕಾರಣಗಳಿಲ್ಲದೆ ಈಗ ಇದ್ದಕ್ಕಿದ್ದ ಹಾಗೆ ಸೈಲೆಂಟ್ ಆಗಿದ್ದಾರೆ. ಅದು ನಿಮಗೆ ಯೋಚನೆ ಆಗಿದೆ. ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಆ ಒಂದು ಎನರ್ಜಿ ಇಲ್ಲಿ ಬರ್ತಾ ಇದೆ. ಇದಕ್ಕೆ ಇನ್ನೇನಿದೆ ನೋಡೋಣ. ನೀವು ಅವ್ರಿಗೋಸ್ಕರ ಹಗಲು ರಾತ್ರಿ ಕಾಯ್ತಾ ಇದ್ದೀರಾ ಸರಿ, ಆದರೆ ಈ ವ್ಯಕ್ತಿ ಸ್ವಭಾವದಲ್ಲಿ ಅಥವಾ ಈ ವ್ಯಕ್ತಿ ಜೀವನದಲ್ಲಿ ಏನೋ ಬದಲಾವಣೆಗಳಾಗಿದೆ. ನೀವು ಕಾಯ್ತಾ ಇರುವಂಥ ವ್ಯಕ್ತಿಗೆ ನಿಮ್ಮ ಯೋಚನೆ ಇದೆ, ಆದರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ತನ್ನ ಪರಿಸ್ಥಿತಿ ಬಗ್ಗೆ ಕಾಳಜಿ ಇದೆ. ಫೈನಾನ್ಷಿಯಲಿ ಅಂತ ಸ್ಟೇಬಲ್ ಆಗಿಲ್ಲ, ಹಾಗಿರೋದ್ರಿಂದ ಮಾನಸಿಕವಾಗಿ ಕುಗ್ಗಿ ಹೋಗಿದ್ದಾರೆ ಅನ್ನೋದಿದೆ. ಏನೋ ಬಿಸ್ನೆಸ್ ಅಷ್ಟೊಂದು ಸರಿಯಾಗಿ ನಡೀತಾ ಇಲ್ಲ, ಹಾಗಿರೋದ್ರಿಂದ ಅದ್ರ ಕಡೆ ಗಮನ ಇದೆ ಅನ್ನೋದಿದೆ. ನೀವು ಬೇಕಾಗಿದ್ರೂ ಯಾಕೆ ನಿಮ್ಮನ್ನು ಮರ್ತಿದ್ದಾರೆ, ಅದು ಯಾಕೆ ಅಂತ ನೋಡೋಣ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ನೋಡೋಣ. ಇಲ್ಲಿ ಏನು ಬಂದಿದೆ ನೋಡೋಣ. ಜೀವನದ ಬಗ್ಗೆ ತುಂಬ ಆಶಾಭಾವನೆ ಇದೆ, ಅವ್ರ ಪರಿಸ್ಥಿತಿ ಅಂತ ಸರಿಯಾಗಿಲ್ಲ ಅನ್ನೋದಿದೆ. ಏನೋ ಚೇಂಜಸ್ ಆಗಿದೆ ಹೌದು. ಪ್ರತಿಯೊಬ್ಬರ ಜೀವನನೂ ಒಂದೇ ಥರ ಇರಲ್ಲ. ನೀವು ಪರಿಚಯ ಆಗಿದ್ದೀರಾ, ನಿಮಗೆ ಪ್ರಾಮಿಸ್ ಮಾಡಿದ್ರು, ನಿನ್ನ ಜೀವನದಲ್ಲಿ ನಾನು ಕೊನೆ ತನಕ ಇರ್ತೀನಿ ಹಾಗೆಲ್ಲ ಹೇಳಿದರು. ಆ ಸಮಯಕ್ಕೋಸ್ಕರ ಅವರು ಕಾಯ್ತಾ ಇದ್ದಾರೆ ಅನ್ನೋದಿದೆ. ಇಲ್ಲಿ ಟ್ಯಾರೋ ಕಾರ್ಡ್ಸಿಂದ ಕ್ಲಾರಿಟಿ ತಗೊಳ್ಳೋಣ.
ಇಲ್ಲಿಂದ ಏನು ಬರುತ್ತೆ? ಎಸ್, ಡೆವಿಲ್ ಸ್ಪಿರಿಟ್ ಇದೆ. ಇಲ್ಲೊಂದು ಅನ್ಸರ್ಟೇನಿಟಿ ಫೂಲ್ ಕಾರ್ಡ್ ಬರ್ತಾ ಇದೆ. ಯಾವುದೋ ಸಮಯಕ್ಕೋಸ್ಕರ ಕಾಯ್ತಾ ಇದ್ದಾರೆ. ನಿಮ್ಮನ್ನು ಭೇಟಿಯಾಗಿದ್ರು, ಅಲ್ಲೊಂದು ಅಟ್ಯಾಚ್ಮೆಂಟ್ ಇತ್ತು. ಆದರೆ ಇಲ್ಲೇನೋ ಥರ್ಡ್ ಪಾರ್ಟಿ ಎನರ್ಜಿ ಇದೆ, ಯಾರ್ದೋ ಕಂಟ್ರೋಲಿಂಗ್ ಎನರ್ಜಿ ಇದೆ. ಇಲ್ಲಿ ಕೆಲವರು ಮದುವೆ ಆಗಿರೋರಿದ್ದೀರಾ, ಅಥವಾ ಇದೊಂದು ಸೀಕ್ರೆಟ್ ಸೈಲೆಂಟ್ ರಿಲೇಷನ್ಶಿಪ್ ಅನ್ನಿಸ್ತಾ ಇದೆ. ನಿಮಗೆ ಮಾತು ಕೊಟ್ಟಿದ್ರು ಸರಿ, ಪ್ರಾಮಿಸ್ ಮಾಡಿದ್ರು, ಆದರೆ ಯಾಕೋ ಈಗ ಅವ್ರಿಗೆ ಅದನ್ನು ನಡ್ಸ್ಕೊಡೋಕ್ಕಾಗ್ತಾ ಇಲ್ಲ. ಸುಮಾರು ದಿನದಿಂದ ನಿಮ್ಮ ಜೊತೆ ನೋ ಕಾಂಟ್ಯಾಕ್ಟಲ್ಲಿದ್ದಾರೆ, ಅಥವಾ ಕಾಂಟ್ಯಾಕ್ಟಲ್ಲಿ ಇದ್ರೂ ಅಂಥ ಒಂದು ಆತ್ಮೀಯತೆ ಇಲ್ಲ. ಅವ್ರ ಪರಿಸ್ಥಿತಿನ ಸರಿಯಾಗಿ ಹೇಳ್ಕೊತಾನೂ ಇಲ್ಲ ನಿಮ್ಮ ಹತ್ರ. ಇದಕ್ಕೆ ಇನ್ನೇನಿದೆ ನೋಡೋಣ. ಇಲ್ಲಿ ನೀವೊಂದು ಸಿಂಗಲ್ ಪರ್ಸನ್ ಅನ್ನಿಸ್ತಾ ಇದೆ. ಈ ಒಂದು ರಿಲೇಷನ್ಶಿಪ್ನಲ್ಲಿ ನಂಬಿಕೆ ಇಲ್ದಿದ್ರೂ ಆ ವ್ಯಕ್ತಿ ನಿಮ್ಮನ್ನು ನಂಬಿಸಿದ್ದಾರೆ. ಆ ಟೈಮಲ್ಲಿ ಇಬ್ಬರಲ್ಲೂ ಏನೋ ಅಟ್ರಾಕ್ಷನ್ ಇತ್ತು. ನೀವು ಆ ವ್ಯಕ್ತಿನ ತುಂಬ ನಂಬ್ಕೊಂಡಿದ್ರಿ ಹಾಗನ್ನಿಸ್ತಾ ಇದೆ. ಮತ್ತೆ ಅವ್ರು ನನ್ನ ಲೈಫಿಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆನಲ್ಲಿ ಕಾಯ್ತಾ ಇದ್ದೀರಾ, ವೆಯ್ಟ್ ಮಾಡ್ತಾ ಇದ್ದೀರಾ. ಅವ್ರ ಪರಿಸ್ಥಿತಿ ಸರಿಯಾಗಿಲ್ಲ ಅನ್ನೋದು ನಿಮಗೆ ಗೊತ್ತಿದೆ. ಕಂಟ್ರೋಲಿಂಗ್ ಎನರ್ಜಿ ಇದೆ, ಅನ್ಸರ್ಟೇನಿಟಿ ಇದೆ ಅನ್ನೋದೆಲ್ಲ ಗೊತ್ತಿದೆ ನಿಮಗೆ. ಅದೆಲ್ಲ ಅದು ಹೀಲ್ ಆಗುತ್ತೆ, ಎಲ್ಲ ಸರಿಯಾಗುತ್ತೆ ಅನ್ನೋ ಆಶಾಭಾವನೆ ಇದೆ. ಅವರು ಇಲ್ಲದ ಜೀವನನ ನಿಮ್ಮ ಕೈಲಿ ನೆನೆಸ್ಕೊಳ್ಳೋಕೆ ಇಷ್ಟ ಆಗ್ತಾ ಇಲ್ಲ. ಹೇಗಾದರೂ ಸರಿ ಅವ್ರು ಮತ್ತೆ ವಾಪಸ್ ಬರಬೇಕು, ಆ ಒಂದು ಭಾವನೆ ನಿಮ್ಮಲ್ಲಿದೆ. ನಿಮ್ಮ ಜೀವನದಲ್ಲಿ ತುಂಬ ಕನಸುಗಳಿತ್ತು, ಅದಕ್ಕೆ ಅವರ ಸಪೋರ್ಟು ಇತ್ತು. ನಿಮಗೆ ತುಂಬ ಆಶ್ವಾಸನೆ ಕೊಡ್ತಾಯಿದ್ರು, ತುಂಬ ಕೇರ್ ಮಾಡ್ತಾಯಿದ್ರು. ಇದೆಲ್ಲನೂ ನಂಬ್ಕೊಂಡಿದ್ರಿ ನೀವು. ಈಗ ಒಂದೊಂದ್ಸರಿ ಯಾಕೋ ನಿಮಗೆ ಮೋಸ ಹೋಗಿದ್ದೀನಿ ಹಾಗೆ ಅನ್ನಿಸ್ತಾ ಇದೆ. ಎಲ್ಲೋ ಬೆಟ್ಟದ ತುದಿನಲ್ಲಿ ನಿಂತಿರೋ ಹಾಗೆ ಅನ್ನಿಸ್ತಾ ಇದೆ ನಿಮಗೆ. ಮತ್ತೆ ನಾನು ವಾಪಸ್ ಹೋಗ್ತೀನಾ, ಮತ್ತೆ ಆ ಜೀವನ ವಾಪಸ್ ಬರುತ್ತಾ, ಹಾಗೆಲ್ಲ ನಿಮ್ಮ ಮನಸ್ಸು ಯೋಚನೆ ಮಾಡ್ತಾ ಇದೆ. ಇದಕ್ಕೆ ಇನ್ನೇನು ಬರುತ್ತೆ ನೋಡೋಣ. ಇಲ್ಲೊಂದು ಏಸ್ ಆಫ್ ಕಪ್ಸ್ ಇದೆ. ತುಂಬ ಇಮೋಷನಲ್ ಆಗಿದ್ದೀರಾ. ಯಾಕೆ ನನ್ನ ಜೀವನದಲ್ಲಿ ಈ ಥರ ಏನೋ ಮೋಸ ನಡೆದಿದೆ, ಇದ್ರ ಹಿಂದೆ ಯಾರೋ ಇದ್ದಾರೆ, ಆ ವ್ಯಕ್ತಿ ಹಾಗಿಲ್ಲ, ಹಾಗೆಲ್ಲ ನಿಮ್ಮ ಮನಸ್ಸು ಯೋಚನೆ ಮಾಡ್ತಾ ಇದೆ. ಇಲ್ಲೇನೋ ಪಾಲಿಟಿಕ್ಸ್ ಇದೆ, ಯಾರೋ ಮೂರನೇ ವ್ಯಕ್ತಿ ಎನರ್ಜಿ ಸ್ಟ್ರಾಂಗ್ ಆಗಿದೆ. ಹಾಗಿರೋದ್ರಿಂದ ನಿಮ್ಮಿಬ್ಬರ ಮಧ್ಯೆ ಏನೋ ಬಿರುಕುಂಟಾಗಿದೆ. ನಿಮ್ಮನ್ನು ಅವರು ಭೇಟಿ ಮಾಡಬೇಕು, ನಿಮ್ಮ ಜೊತೆ ಜೀವನ ಮಾಡಬೇಕು ಹಾಗನ್ಸಿದ್ರೂ ಏನೋ ಬ್ಲಾಕೇಜಸ್ ಇದೆ. ಇಮೋಷ್ನಲ್ ಆಗಿ ನಿಮ್ಮ ಜೊತೆ ಕನೆಕ್ಟ್ ಆಗಿದ್ದಾರೆ, ಅಲ್ಲೊಂದು ಅಟ್ರಾಕ್ಷನ್ ಇದೆ. ಆದರೆ ಆ ವ್ಯಕ್ತಿ ಮತ್ತೆ ನಿಮ್ಮ ಲೈಫ್ಗೆ ಬರ್ತಾರೆ ಅನ್ನೋದಿದೆ.
ಆಗಾಗ ನಿಮ್ಮಿಬ್ಬರ ಮಧ್ಯೆ ಮಾತುಕತೆಗಳು ನಡೀತಾ ಇತ್ತು. ಈಗ ಸೈಲೆಂಟ್ ಆಗಿದ್ದಾರೆ. ಅವ್ರ ಮೌನದ ಹಿಂದೆ ನೂರಾರು ಭಾವನೆಗಳಿದೆ. ಎಷ್ಟೇ ಜಗಳ ಆದ್ರೂ ಸೈಲೆಂಟ್ ಆಗಿರ್ತಾ ಇದ್ರು, ಯಾಕೆಂದರೆ ನಿಮಗೆ ಬೇಜಾರು ಮಾಡೋಕೆ ಇಷ್ಟ ಇರಲಿಲ್ಲ. ಆದರೆ ಈ ಕನೆಕ್ಷನಲ್ಲಿ ಕಂಪ್ಲೀಷನ್ ಇದೆ. ನಿಮಗೂ ಅವ್ರು ಮತ್ತೆ ವಾಪಸ್ ಬರ್ತಾರೆ ಅನ್ನೋದು ಗೊತ್ತಿದೆ. ಆದರೆ ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ, ಅವ್ರ ಪರಿಸ್ಥಿತಿ ಸುಧಾರಿಸ್ಲಿ. ಹಾಗೆ ನೀವು ಎಷ್ಟೋ ಬೇಡ್ಕೊಳ್ಳೋದಿದೆ, ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ. ನಿಮ್ಮ ಈ ಪ್ರೇಯರ್ಸ್ ಆ ದೇವ್ರಿಗೆ ಕೇಳಿಸಿದ್ಯಾ? ಮತ್ತೆ ಆ ವ್ಯಕ್ತಿ ನಿಮ್ಮ ಲೈಫಿಗೆ ವಾಪಸ್ ಬರ್ತಾರಾ? ಇದಕ್ಕೆ ಯೂನಿವರ್ಸಿಂದ ಏನು ಮೆಸೇಜ್ಗಳು ಬರುತ್ತೆ ಒಂದ್ಸರಿ ನೋಡೋಣ. ಯಾರೋ ವ್ಯಕ್ತಿಗೆ ಮನಸ್ಸು ಕೊಟ್ಟಿದ್ದೀರಾ, ಅಲ್ಲೊಂದು ನಂಬಿಕೆ ಇತ್ತು, ಆದರೆ ಈಗ ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲೊಂದು ಹೆವಿ ಎನರ್ಜಿ ಬರ್ತಾ ಇದೆ. ಇಲ್ಲೇನಿದೆ ನೋಡೋಣ. Take a leap of faith ಅನ್ನೋದು ಬರ್ತಾ ಇದೆ. ಜೀವನದಲ್ಲಿ ಎಷ್ಟೇ ನಿರಾಸೆ ಇದ್ರೂ, ಆತಂಕ ಇದ್ರೂ ಆ ದೇವರಲ್ಲಿ ನಂಬಿಕೆ ಇಡಬೇಕಾಗತ್ತೆ. ಕಾನ್ಫಿಡೆಂಟ್ ಆಗಿದ್ದಾಗ ಏನಾದರೂ ನಡೆಯುತ್ತೆ. ಆ ವ್ಯಕ್ತಿ ನಿಮ್ಮ ಲೈಫ್ಗೆ ಅನಿರೀಕ್ಷಿತವಾಗಿ ಮತ್ತೆ ಬರಬಹುದು. ಹಾಗಿರೋದ್ರಿಂದ ಇಲ್ಲಿ ಮುಂದೆ ಏನು ಮೆಸೇಜ್ಗಳಿದೆ ನಿಮಗೆ ನೋಡೋಣ. ನಿಮಗೆ ಕೆಲವು ಒಳ್ಳೆ ಮೆಸೇಜ್ಗಳು ಬಂದಿದೆ. Slow and steady wins the race ಅನ್ನೋದಿದೆ. ಯಾರು ತಾಳ್ಮೆಯಿಂದ ಇರ್ತಾರೋ ಅವ್ರ ಜೀವನದಲ್ಲಿ ಕೆಲವು ಮಿರಾಕಲ್ಸ್ ಆಗುತ್ತೆ ಅನ್ನೋದಿದೆ. ನೀವು ಆ ವ್ಯಕ್ತಿಗೆ ಲಾಯಲ್ ಆಗಿದ್ದೀರಾ ಸರಿ, ಒಂದು ಡಿವೋಟೆಡ್ ಪಾರ್ಟ್ನರ್ ಆಗಿ ಅವ್ರಿಗೆ ಕಾಯ್ತಾ ಇದ್ದೀರಾ. ಆದರೆ ಅವ್ರಿಗೂ ನಿಮಗೆ ಮೋಸ ಮಾಡಬೇಕು ಅನ್ನೋ ಮನಸ್ಸಿಲ್ಲ. ಏನೋ ಪರಿಸ್ಥಿತಿ ಕೈ ಕೊಟ್ಟಿದೆ ಸರಿ, ನಿಮಗೆ ಬೇಜಾರು ಮಾಡಿದ್ದೀನಿ ಅನ್ನೋ ಪಶ್ಚಾತ್ತಾಪ ಅವ್ರಿಗೂ ಇದೆ. ಮತ್ತೆ ನಿಮ್ಮ ಪವರ್ ರೀಕ್ಲೈಮ್ ಮಾಡ್ತೀರಾ ಅನ್ನೋದಿದೆ. ಹಾಗೆ ಇಲ್ಲಿ ಮತ್ತೆ ಸ್ಪಿರಿಟ್ ನಿಮಗೆ ಹೆಲ್ಪ್ ಮಾಡ್ತಾರೆ ಅನ್ನೋದು ಬರ್ತಾ ಇದೆ. ಯಾವುದೋ ಕಾಣದ ಶಕ್ತಿ ನಮ್ಮ ಸುತ್ತ ಇರುತ್ತೆ. ಒಳ್ಳೆ ಮನಸ್ಸಿಂದ ಬೇಡ್ಕೊಂಡಾಗ, ತಾಳ್ಮೆಯಿಂದಿದ್ದಾಗ ಕೆಲವು ಕೆಲಸಗಳು ಆಗ್ತಾ ಹೋಗುತ್ತೆ. ಆ ವ್ಯಕ್ತಿ ಮತ್ತೆ ನಿಮ್ಮ ಲೈಫಿಗೆ ಬರ್ತಾರೆ ಅನ್ನೋದಿದೆ. ಇದಕ್ಕೆ ಫೈನಲ್ ಆಗಿ ಏಂಜಲ್ಸ್ ಏನು ಹೇಳ್ತಾರೆ ಕೇಳೋಣ. ಗ್ರೇಸ್, ಮತ್ತೊಂದು ಶ್ಯಾಡೋ ಸೆಲ್ಫ್, ಹಾಗೆ ಫ್ರೀಡಮ್. ಎಸ್, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅವೇಕ್ನಿಂಗ್, ಇಲ್ಲೊಂದು ಸ್ಯಾಂಕ್ಚುರಿ ಬರ್ತಾ ಇದೆ. ಮತ್ತೆ ಆ ಸಂತೋಷ ಮರಳಿ ನಿಮ್ಮ ಲೈಫ್ಗೆ ವಾಪಸ್ ಬರುತ್ತೆ. ಯಾರೋ ವ್ಯಕ್ತಿಗೆ ಕಾಯ್ತಾ ಇದ್ದೀರಾ, ಆ ನಿಮ್ಮ ಹಿಂದಿನ ಜೀವನದಲ್ಲಿ ಸಂತೋಷ ಇತ್ತು. ಈ ವೆಯ್ಟಿಂಗ್ ಎನರ್ಜಿ ಸ್ವಲ್ಪ ಕಾಲ ಅಷ್ಟೇ, ಮತ್ತೆ ಅವ್ರು ನಿಮ್ಮ ಲೈಫಿಗೆ ವಾಪಸ್ ಬರ್ತಾರೆ, ಮತ್ತೆ ನಿಮ್ಮ ಜೀವನದಲ್ಲಿ ಸಂತೋಷ ಇದೆ ಅನ್ನೋದು ಬರ್ತಾ ಇದೆ. ಈ ಒಂದು ಕನೆಕ್ಷನಲ್ಲಿ ಗ್ರೇಸ್ಫುಲ್ನೆಸ್ ಇದೆ. ಎಷ್ಟೇ ಆತಂಕ ಇರಲಿ, ಏನೇ ಜಗಳಗಳಿರಲಿ, ನೀವು ನಂಬಿಕೆಯಿಂದ ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ.
ಅಲ್ಲೊಂದು ಡಿವೋಷನ್ ಇದೆ. ಅವರ ಪರಿಸ್ಥಿತಿಗಳಿಂದ ಫ್ರೀ ಆಗ್ತಾರೆ. ಇಲ್ಲೊಂದು ಫ್ರೀಡಮ್ ಬರ್ತಾ ಇದೆ. ಹಾಗೆ ನಿಮ್ಮ ಬಗ್ಗೆ ಅವೇಕ್ನಿಂಗ್ ಇದೆ. ನೀವು ಅವ್ರನ್ನ ನಂಬ್ಕೊಂಡಿದ್ದೀರಾ, ಅವ್ರಿಗೋಸ್ಕರ ಕಾಯ್ತಾ ಇದ್ದೀರಾ ಅನ್ನೋದು ಗೊತ್ತಿದೆ ಅವ್ರಿಗೆ. ಮುಂದೆ ನಿಮ್ಮ ಜೀವನದಲ್ಲಿ ಮಿರಾಕಲ್ಸ್ ಆಗೋದಿದೆ. ಇದು ಎಂಡ್ಲೆಸ್ ಅನ್ನೋದು ಬರ್ತಾ ಇದೆ. ಹಾಗಿರೋದ್ರಿಂದ ನಿಮ್ಗೆ ಇಲ್ಲಿ ಪೇಷನ್ಸ್ನ ಅವಶ್ಯಕತೆ ಇದೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.